ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳ ಪತ್ತೆ ಪ್ರಕರಣ ಸದ್ಯಕ್ಕಿಲ್ಲ sit ರಚನೆ ಮಾಡುವ ಚಿಂತನೆ. ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಸಿಎಂ siddaramaiah ಸ್ಪಷ್ಟನೆ. ಮಹಿಳಾ ಆಯೋಗ ಪತ್ರ ಬರೆದರೂ ಸರ್ಕಾರ ಕ್ಯಾರೆ ಎನ್ನುತ್ತಿಲ್ಲ. ರಾಜ್ಯದ ಜನರು ಸಮಗ್ರ ತನಿಖೆ ಮಾಡಿಸಿ ಎಂದರೂ ಕಾದು ನೋಡುವ ತಂತ್ರ. ಮುಖ್ಯಮಂತ್ರಿಗಳಿಗೆ sit ರಚನೆಗೆ ಇರುವ ತೊಡಕು ಏನು? ಯಾರ ಒತ್ತಡದಲ್ಲಿ ಸರ್ಕಾರ ಸಿಲುಕಿದೆ? ನಾಪತ್ತೆಯಾದವರ ಬಗ್ಗೆ ಸರ್ಕಾರಕ್ಕೆ ಚಿಂತನೆ ಇಲ್ಲವೇ? ನಾನೇ ಲೆಕ್ಕವಿಲ್ಲದಷ್ಟು ಎಣಗಳನ್ನ ಊತಿದ್ದೇನೆ ಎಂದರೂ ಕ್ರಮವಿಲ್ಲ. ಊತಿರುವ ಜಾಗವನ್ನ ತೋರಿಸುತ್ತೇನೆ ಎಂದರೂ ಬರುವವರು ಇಲ್ಲ. ರಾಜ್ಯದ ಜನರ ತಲೆ ಒಕ್ಕಿವೆ ನೂರಾರು ಚಿಂತೆಗಳು, ಅನುಮಾನಗಳು. ದುಡ್ಡಿದ್ದವರು, ಅಧಿಕಾರ ಇದ್ದವರು ಏನು ಬೇಕಾದರೂ ಮಾಡಬಹುದೇ? ದುಡ್ಡಿದ್ದವರಿಗೆ ರಕ್ಷಣೆ ಕೊಟ್ಟರೆ ನಿರಪರಾಧಿಗಳು, ಅಮಾಯಕರು ಬದುಕುವುದು ಹೇಗೆ? ಸರ್ಕಾರ ಜನರ ರಕ್ಷಣೆ ಮಾಡುವುದಿಲ್ಲವೇ? ಬರೀ ಮಾತಲ್ಲೇ ಇಂದ್ರ ಚಂದ್ರನನ್ನ ತೋರಿಸುವುದೇ? ಸರ್ಕಾರವೇ ಮೌನ ವಹಿಸಿದರೆ ಮುಂದೆ ಜನರ ಪಾಡೇನು? ಧರ್ಮಸ್ಥಳದಲ್ಲಿ ನಡೆದಿರಬಹುದಾದ ಮಹಿಳೆಯರ ಮೇಲಿನ ದೌರ್ಜನ್ಯ, ಹತ್ಯೆ, ಅತ್ಯಾಚಾರ ಮತ್ತು ನಾಪತ್ತೆ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ವಿಶೇಷ ತನಿಖಾ ತಂಡ sit ರಚಿಸುವಂತೆ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿರವರು ಮುಖ್ಯಮಂತ್ರಿ siddaramaiah ಪತ್ರ ಬರೆದು ಆಗ್ರಹವನ್ನ ಮಾಡಿದ್ರು. ಇದೀಗ ಮೈಸೂರಿನಲ್ಲಿ ಇದೇ ವಿಚಾರವಾಗಿ ಮುಖ್ಯಮಂತ್ರಿ siddaramaiah ಪ್ರತಿಕ್ರಿಯೆಯನ್ನ ನೀಡಿದ್ದು, ಧರ್ಮಸ್ಥಳದಲ್ಲಿ ಅಪರಿಚಿತ ಶವಗಳ ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ sit ರಚನೆ ಮಾಡುತ್ತೀರಾ ಎಂದು ಮಾಧ್ಯಮದ ಸ್ನೇಹಿತರು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯೆಯನ್ನ ನೀಡಿದ ಅವರು, ಸದ್ಯಕ್ಕೆ ಈ ವಿಚಾರವಾಗಿ sit ರಚನೆ ಮಾಡಲ್ಲ ಎಂದು ಮುಖ್ಯಮಂತ್ರಿ siddaramaiah ಸ್ಪಷ್ಟನೆಯನ್ನ ನೀಡಿದ್ದಾರೆ. ಜುಲೈ ಹನ್ನೆರಡರಂದು ಮಾಧ್ಯಮಗಳಲ್ಲಿ ಪ್ರಸಾರವಾದ ವರದಿಗಳ ಪ್ರಕಾರ ಒಂದು ತಲೆಬುರುಡೆ ದೊರೆತಿದ್ದು, ವೈದ್ಯಕೀಯ ವಿದ್ಯಾರ್ಥಿನಿ ನಾಪತ್ತೆಯ ಬಗ್ಗೆ ಕುಟುಂಬದವರ ಹೇಳಿಕೆಯೂ ಗಮನಾರ್ಹವಾಗಿದೆ. ಮಹಿಳಾ ಆಯೋಗವು ಈ ಪ್ರಕರಣವನ್ನ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದ್ದು, ಪೊಲೀಸ್ ಠಾಣೆಗಳು ಈ ಹಿಂದಿನ ನಾಪತ್ತೆ ಮತ್ತು ಸಾವು ಪ್ರಕರಣಗಳಿಗೆ ಸೂಕ್ತವಾಗಿ ಸ್ಪಂದಿಸಿಲ್ಲ ಎಂಬ ಗಂಭೀರ ಆರೋಪಗಳನ್ನು ಗುರುತಿಸಿದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಧರ್ಮಸ್ಥಳ ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ವರದಿಯಾಗಿರುವ ನಾಪತ್ತೆಯಾದ ಮಹಿಳೆಯರು, ವಿದ್ಯಾರ್ಥಿನಿಯರು, ಅಸ್ವಾಭಾವಿಕ ಸಾವು, ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣಗಳ ಸಮಗ್ರ ತನಿಖೆಗಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ sit ರಚನೆಯ ಅಗತ್ಯವಿದೆ ಎಂದು ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿರವರು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದ್ದಾರೆ. ಹಾಗೆ ಬಹಳ ಮುಖ್ಯವಾಗಿ ರಾಜ್ಯದ ಜನರಲ್ಲಿ ಕಾಡುತ್ತಿರುವ ಪ್ರಶ್ನೆಗಳು ಅವರಲ್ಲಿ ಹೊಕ್ಕಿವೆ. ದುಡ್ಡಿದ್ದವರು, ಅಧಿಕಾರ ಇದ್ದವರು ಏನು ಬೇಕಾದರೂ ಮಾಡಬಹುದೇ?
ದುಡ್ಡಿದ್ದವರಿಗೆ ರಕ್ಷಣೆ ಕೊಟ್ಟರೆ ನಿರಪರಾಧಿಗಳು, ಅಮಾಯಕರು, ಬಡ ಜನತೆ ಹೇಗೆ ರಾಜ್ಯದಲ್ಲಿ ಬದುಕುವುದು? ಸರ್ಕಾರ ಜನರ ರಕ್ಷಣೆ ಮಾಡುತ್ತಾ ಮಾಡುವುದಿಲ್ಲವಾ? ಇವರನ್ನ ನಂಬಿ ಹೇಗೆ ಬದುಕುವುದು? ಸರ್ಕಾರವೇ ಮೌನ ವಹಿಸಿದರೆ ಮುಂದೆ ಜನರ ಪಾಡೇನು ಎಂಬುದೇ ಜನರಲ್ಲಿ ಇರುವಂತಹ ಆತಂಕ.